ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿಯಿಂದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ವಸತಿ ಯೋಜನೆಯ ಪ್ರಕ್ರಿಯೆಯನ್ನು ಧಾರವಾಡ ಉಚ್ಚ ನ್ಯಾಯಾಲಯ ತಡೆಯಾಜ್ಞೆ ನೀಡಿ ಆದೇಶಿಸಿದೆ. ಆಯ್ಕೆಯಾದ ಫಲಾನುಭವಿಗಳ ಪಟ್ಟಿಯಲ್ಲಿ ವಸತಿ ಸೌಕರ್ಯ ಉಳ್ಳವರಿಗೆ ಮನೆ ಹಾಕಲಾಗಿದೆ ಎಂದು ಆರೋಪಿಸಲಾಗಿದೆ. ಈ ಸಂಬಂಧ ಹೋರಾಟಗಾರ ಗುನ್ನಳ್ಳಿ ರಾಘವೇಂದ್ರ ಮಾತನಾಡಿ, ವಸತಿ ಹಂಚಿಕೆಯಲ್ಲಾಗಿರುವ ಅನ್ಯಾಯದ ವಿರುದ್ಧ ನ್ಯಾಯಾಲಯದ ಮೊರೆ ಹೋಗಿರುವುದಾಗಿ ಅವರು ಸ್ಪಷ್ಟಪಡಿಸಿದ್ದಾರೆ.
ದೇವದಾಸರಿಗೆ, ಅಂಗವಿಕಲರಿಗೆ, ಇವರಿಗೆಲ್ಲ ಕುಟುಂಬ ವ್ಯಾಪಾರ ಮಾಡೋರಿಗೆ, ಅಲೆಮಾರಿ ಜನಾಂಗದವರಿಗೆ, ಅತ್ಯಂತ ಕಡುಬಡವರಿಗೆ ಪಟ್ಟಿಯನ್ನು ಸಿದ್ಧಪಡಿಸಬೇಕು. ಪಟ್ಟಣ ಪಂಚಾಯತಿ ಮೂಲಕ ಈ ಸಿದ್ಧಪಡಿಸಿದ ಪಟ್ಟಿಯನ್ನು ಮತ್ತೆ ಸಾರ್ವಜನಿಕರಿಗೆ ತಿಳಿಸಬೇಕು, ಸಾರ್ವಜನಿಕರ ಮೀಟಿಂಗ್ ಕರೆಯಬೇಕು, ಟಾಮ್ ಟಾಮ್ ಹೊಡೆಸಬೇಕು ಕೂಡ್ಲಿಗಿ ಪಟ್ಟಣದಲ್ಲಿ. ಆ ರೀತಿ ಮಾಡಿ ಪಟ್ಟಿಯನ್ನು ಸಿದ್ಧಪಡಿಸಬೇಕು. ಈಗ ಎರಡು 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 ಸಾವಿರದ ಇಪ್ಪತ್ನಾಲ್ಕರಂದು ಪಟ್ಟಿ ಮಾಡಿರುವ ಪೂರ್ತಿ ಸಂಪೂರ್ಣ ರದ್ದುಗೊಳಿಸಿ ಮರುಪಟ್ಟಿಯನ್ನು ಮಾಡಬೇಕಂತೇಳಿ ನಾವು ಈ ಸಂಘಟನೆ ಮೂಲಕ ಕೇಳಿಕೊಳ್ಳುತ್ತೇವೆ. ಈ ಮರುಪಟ್ಟಿಯನ್ನು ರೆಡಿಪಡಿಸದಿದ್ದರೆ ಮುಂದಿನ ದಿನಗಳಲ್ಲಿ ಕಾನೂನು ಪ್ರಕಾರ ಉಗ್ರವಾದ ಹೋರಾಟವನ್ನು ಮಾಡಲಾಗುತ್ತದೆ.
ಅಲ್ಲ, ಈಗ ಕೊಟ್ಟಿರೋ ಪಟ್ಟಿಯಲ್ಲಿ ಏನು ಲೋಪಗಳದಾವ ಈಗ?
ಪಟ್ ಕೊಟ್ಟಿರೋ ಪಟ್ಟಿಯಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಇದು ಉಳ್ಳವರಿಗೆ ಪಟ್ಟಿ ರೆಡಿ ಮಾಡಿ ಕೊಟ್ಟಿರ್ತಾರೆ. ಸಿಕ್ಸ್ಟಿ ಪರ್ಸೆಂಟ್ ಉಳ್ಳವರಿಗೆ ಪಟ್ಟಿ ರೆಡಿ ಮಾಡಿ ಕೊಟ್ಟಿರ್ತಾರೆ.
ಎಲ್ಲ ಸವಲತ್ತುಗಳು ಹೊಂದಿದಂಥ
ಎಲ್ಲ ಸವಲತ್ತುಗಳು ಹೊಂದಿರುವವರಿಗೆ, ಅಫ್ಟೇರ್ ಮನಿ ಇರೋರಿಗೆ ಕೊಟ್ಟಿರ್ತಾರೆ. ಗಂಡನ ಹೆಸರಲ್ಲಿ ಮನೆ ಇದ್ರೆ ಹೆಂಡತಿ ಹೆಸರಲ್ಲಿ ಕೊಟ್ಟಿರ್ತಾರೆ, ಹೆಂಡತಿ ಹೆಸರಲ್ಲಿ ಮನೆ ಇದ್ರೆ ಗಂಡನ ಹೆಸರಲ್ಲಿ ಕೊಟ್ಟಿರ್ತಾರೆ. ಎರಡೆರಡು ಅಫ್ಟೇರ್ ಮನೆ ಇರುವವರಿಗೆ ಕೊಟ್ಟಿರ್ತಾರೆ, ಕಾರ್ ಇರುವವರಿಗೆ ಕೊಟ್ಟಿರ್ತಾರೆ. ಅತ್ಯಂತ ಕಡುಬಡವರಿಗೆ ಕೊಡಬೇಕಾದ ಲೀಸ್ಟ್ ಮಾಡಬೇಕಾದ ಪಟ್ಟಿಯನ್ನು ಉಳ್ಳವರಿಗೆ ಲೀಸ್ಟ್ ಮಾಡಿರುತ್ತಾರೆ. ಇದು ಖಂಡನೀಯ, ಖಂಡನೀಯ, ಖಂಡನೀಯ. ಸುಪ್ರೀಂ ಕೋರ್ಟ್ ಇದು ಹೈಕೋರ್ಟ್ ತಡೆಯಾಜ್ಞೆ ನೀಡಿದ್ದು ನಮಗೆ ತುಂಬ ಸಂಘಟನೆಗೆ ಸಂತೋಷಕರ ವಿಚಾರವಾಗಿದೆ. ಇವತ್ತು ನಾವು ಏನು ಕೋರ್ಟ್ ಮೊರೆ ಹೋಗಿವಲ್ಲ, ನಮ್ಮ ಕೋರ್ಟು ನಮ್ಮ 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 ಪ ನಮ್ಮ ಅಪೀಲಿಗೆ ಅನುಸರಿಸಿ ಕೋರ್ಟು ತಡೆಯಾಜ್ಞೆ ನೀಡಿದೆ. ಆ ಕೋರ್ಟು ಇತ್ಯರ್ಥ ಆಗೋವರೆಗೂ ಆ ಪಟ್ಟಿಯನ್ನು ರದ್ದುಪಡಿಸಿ ಮತ್ತೆ ಮರುಪಟ್ಟಿಯನ್ನು ಮಾಡಬೇಕಂತೇಳಿ ನಾವು ಮಾಧ್ಯಮದವರ ಮೂಲಕ ಕೇಳಿಕೊಳ್ಳುತ್ತೇನೆ.
ಅಲ್ಲ, ಒಟ್ಟು ಅಂಥವು ಎಷ್ಟು ನಿಮಗೆ ಗಮನಕ್ಕೆ ಬಂದೈತೆ ಈಗ?
ನಮ್ಮ ಗಮನಕ್ಕೆ ಬಂದಿರೋದು ಕನಿಷ್ಠ ಐವತ್ತು ಗಮನಕ್ಕೆ ಬಂದವು ನಮಗೆ.
ಅಂದರೆ ಐವತ್ತು.
ಉಳ್ಳವರು ಉಳ್ಳವರು
ಉಳ್ಳವರು ಉಳ್ಳವರು ಈ ಪಟ್ಟಿಯಲ್ಲಿ ವಸತಿ ಮತ್ತು ರೈತರಿಗೆ ವಸತಿ ಮತ್ತು ನಿವೇಶನ ಹೊಂದಿದವರಿಗೆ ಐವತ್ತು ನಮ್ಮ ಗಮನಕ್ಕೆ ಬಂದಿದ್ದಾವೆ.
ವಸತಿ ಮತ್ತು ಜಾಗ ಎಲ್ಲ ಉಳ್ಳವಂತ.
ಇದು ಅತ್ಯಂತ ಭ್ರಷ್ಟಾಚಾರ ಕೂಡ ಆಗಿದೆ.
ಆ ಭ್ರಷ್ಟಾಚಾರವನ್ನು ಹೋಗಲಾಡಿಸಿ ಏನು ಇಲ್ದ ಇಲ್ಲಂಥವರು ಕಡುಬಡವರಿಗೆ ಆ ಲೀಸ್ಟ್ ಪಟ್ಟಿಯನ್ನು ರೆಡಿ ಮಾಡಿ ಕೊಡಬೇಕಂತೇಳಿ ಶಾಸಕರಿಗೆ ನಾನು ಒತ್ತಾಯ ಮಾಡುತ್ತೇನೆ.
ಅಲ್ಲ, ಭ್ರಷ್ಟಾಚಾರ ಅಂದ್ರೆ ಯಾವ ರೀತಿ ಭ್ರಷ್ಟಾಚಾರ ಆಗಿದೆ?
ಆ?
ಯಾವ ರೀತಿ ಭ್ರಷ್ಟಾಚಾರ ಆಗಿದೆ ಅದು?
ಯಾವ ರೀತಿ ಭ್ರಷ್ಟಾಚಾರ ಅಂದರೆ ಏ ಇವಾಗ ಇದ್ದಂಥವರಿಗೆ ಪಟ್ಟಿ ಕೊ ಇದ್ದಂಥವರಿಗೆ ಹೆಸರು ಮೆನ್ಷನ್ ಮಾಡಿದರೆ ಯಾವ ರೀತಿ ಮಾಧ್ಯಮ ಮಿತ್ರರು ಯಾವ ರೀತಿ ಭ್ರಷ್ಟಾಚಾರ ಅಂತ ಹೇಳ್ತೀರಿ?
ಅಲ್ಲ, ಅದೇ.
ಈಗ ಭ್ರಷ್ಟಾಚಾರ ಯಾವ ರೀತಿ? ಈಗ ಪಟ್ಟಿ ಒಂದು ಗಂಡನ ಹೆಸರಲ್ಲಿದ್ರೆ ಹೆಂಡತಿ ಹೆಸರಲ್ಲಿ ಮೆನ್ಷನ್ ಮಾಡ್ಯಾರ, ಆ ಪಟ್ಟಿ ರೆಡಿ ಮಾಡ್ಯಾರ. ಯಾವ ರೀತಿ ಭ್ರಷ್ಟಾಚಾರ ಅಂತೀರಿ? ಇದು ಭ್ರಷ್ಟಾಚಾರ ಅನ್ನೋದು ಇನ್ನೇನು? ಹಾಂ, ಉಳ್ಳವರಿಗೆ ಕೊಟ್ಟರೆ ಯಾವ ರೀತಿ? ಆ ಇದು ಇತಿ ಇತಿಹಾಸದಾಗ ಕೂಡ್ಲಿಗಿ ಇತಿಹಾಸದಲ್ಲಿ ಈ ಪಟ್ಟಿಯಲ್ಲಿ ಭ್ರಷ್ಟಾಚಾರ ಆದಾಗ ಯಾವ ರೀತಿಯಲ್ಲಿ ಆಗಿಲ್ಲ ಅಂತ ನಾನು ಅನ್ಕೊಂಡು ನನ್ನ ಮನೋಭಾವನೆ.
ಅಲ್ಲ, ಅದನ್ನ ಬಿಡಿಸಿ ಹೇಳ್ಬೇಕು. ಭ್ರಷ್ಟಾಚಾರ ಅಂದ್ರೆ ಏನು? ಅಲ್ಲ, ಭ್ರಷ್ಟಾಚಾರ ಅಂದ್ರೆ ಏನ್ ಲಂಚ ತಗೊಂಡ್ ಮಾಡ್ಕೊಟ್ಟಾರ?
ಭ್ರಷ್ಟಾಚಾರ ಅಂದ್ರೆ ಲಂಚ ಬಂತು, ಎಲ್ಲ ಬಂತು.
ಹಾ, ಮತ್ತೆ ಅದನ್ನ ನೀವು ಹೇಳ್ಬೇಕು, ನೀವು ಹೇಳ್ಬೇಕು.
ಭ್ರಷ್ಟಾಚಾರ ಅಂದ್ರೆ ಭ್ರಷ್ಟಾಚಾರ ಅಂದ್ರೆ ಭ್ರಷ್ಟಾಚಾರ ಅಂದ್ರೆ ಅದೇ.
ಇದೇ ಬಯಲಾಗ್ಬೇಕು. ಹಾ.
ಈಗ ಈಗ ಭ್ರ ಈಗ ಭ್ರಷ್ಟಾಚಾರ ಅಂದ್ರೆ ಅದೇ.
ಹಾ, ಅದನ್ನ ಹೇಳಿದ್ರೆ ತಗೊಂಡಿರೋರು ಯಾರು ಬೇಕಲ್ಲ? ಯಾಕಂದ್ರೆ ಆರೋಪ ಮಾಡ್ಬೇಕಂತಂದ್ರೆ
ಮಾಹಿತಿ. ಈಗ ಭ್ರಷ್ಟಾಚಾರ ಅಂದ್ರೆ ಅದೇ.
ಹಾ.
ಅಲ್ಲ, ಈಗ ಅಧ್ಯಕ್ಷರೇ ಮಾತಾಡ್ತಾ ಒಂದು ಮಾತು ಹೇಳಿದ್ರಿ ನೀವು, ಈ ಮೊದಲು ಪಟ್ಟಿನ ಈಗಿನ ಎಮ್ ಎಲ್ ಎರು ಶಾಸಕರು ತಿರುಚಿದಾರ ಅಂತಂದು, ಯಾವ ರೀತಿ ಅದು?
ನಾವು ಯಾವ ರೀತಿ ಅಂದರೆ ಮೊದಲಿನ ಏನು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ನಮಗೆ ಶಾಸಕರು ಏನು ಮಾತು ಕೊಟ್ಟಿದ್ರು, ನೀವು N Y Gopalakrishna sir N Y Gopalakrishna sir ಏನು ಮಾತು ಕೊಟ್ಟಿದ್ರು ನಮಗೆ, ನೀವು ಸಂಘಟನೆಯವರು ಕಡುಬಡವರಿಗೆ ನಿರ್ಗತಿಕರಿಗೆ ಎಲ್ಲರಿಗೆ ಪಟ್ಟಿ ರೆಡಿ ಮಾಡಿ ಕೊಡಂತ ಹೇಳಿದರು.
ಯಾರು ಯಾವ ಶಾಸಕರು ಕೊಟ್ಟಿದ್ರು? ಹಾಂ ಹಾಂ
ನಾವು ಪಟ್ಟಿ ರೆಡಿ ಮಾಡಿ ಕೊಟ್ಟಿದ್ವಿ. ಪಟ್ಟಿ ರೆಡಿ ಮಾಡಿ ಕೊಟ್ಟಾಗ ಆಗಲಿ ನಿಜವಾದ ಕಡುಬಡವರಿಗೆ ಸಿಗುವಂತೆ ಮಾಡೋಣ, ಮೀಟಿಂಗ್ ಮೀಟಿಂಗಿಗೆ ನಾವು ನಿಮ್ಮನ್ನು ಕರಿತೀವಿ ಅಂತ ಹೇಳಿದ್ರು, ಕರೀಲೇ ಇಲ್ಲ. ಆ ಪಟ್ಟಿಯನ್ನು ಯಾವುದೇ ಲೆಕ್ಕಕ್ಕೆ ಪರಿಗಣಿಸದೆ ಈಗ ಈಗಿನ ಶಾಸಕರು ಎರಡು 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 ಸಾವಿರದ ಇಪ್ಪತ್ತೆರಡರಂದು ಆ ಈಗಿನ ಪಟ್ಟಿ ಸಿದ್ಧಪಡಿಸಿ ಆ ಸಹಿ ಮಾಡಿರುತ್ತಾರೆ. ಆ ಸಹಿ ಮಾಡಿದ್ದಕ್ಕೆ ಕಾರಣವೇನೆಂದರೆ ಇವತ್ತು ಅದು ಲೋಪದೋಷ ಕಂಡು ಬಂದಿರೋದಕ್ಕಾಗಿ ನಾವು ಹೈಕೋರ್ಟ್ ಮೊರೆ ಹೋಗಿದ್ವಿ. ಆ ಮೊರೆ ಹೋದಾಗ ತಡೆ ನೀಡಿದೆ. ಆ ತಡೆ ಆ ಕೋರ್ಟ್ ಇತ್ಯರ್ಥ ಆಗೋವರೆಗೂ ಯಾವುದೇ ಈವಾಗಿನ ಪಟ್ಟಿ ಪರಿಗಣಿಸಬಾರದು ಅಂತೇಳಿ ನಾವು ಈ ಮಾಧ್ಯಮ ಮೂಲಕ ಕೇಳಿಕೊಳ್ಳುತ್ತೇವೆ.
ಈಗ ಒಂದು ವೇಳೆ ನೀವು ಆ ಪಟ್ಟಿ ಪರಿಷ್ಕೃತ ಮಾಡಿ ಅರ್ಹರಿಗೆ ಕೊಟ್ಟರೆ ರಿಟ್ ವಾಪಸ್ ತಗೊಂತೀರಾ?
ಓಕೆ ಓಕೆ ಕಡು ಓ ಕಡುಬಡವರಿಗೆ ಕೊಟ್ಟರೆ ನಮ್ಮ ಅಭ್ಯಂತರ ಏನಿಲ್ಲ, ನಿರ್ಗತಿಕರಿಗೆ ಕಡುಬಡವರಿಗೆ ಕೊಟ್ಟರೆ ನಮ್ಮ ಅಭ್ಯಂತರ ಏನಿಲ್ಲ.
ಅಧ್ಯಕ್ಷ, ಇನ್ನೂ ಒಂದು ವಿಚಾರ
ಸರ್ಕಾರದ ಸೌಲಭ್ಯಗಳು ನಿಜವಾದಂಥ ಫಲಾನುಭವಿಗಳು,
ನಿಜವಾದ ಫಲ ಸರ್ಕಾರದ ಸೌಲಭ್ಯಗಳು ದೊರಕಿ ದೊರಕಿ ದೊರಕಿರುವಂಥ ಸರ್ಕಾರದ ಸೌಲಭ್ಯಗಳು ಸಿಕ್ಕಿರುವಂಥವರಿಗೆ ಸಿಗಬಾರದು.
ನಿಜವಾದಂಥ ಬ ಕಡು ಬಡವರಿಗೆ ಸಿಗಬೇಕು.
ಸರ್ಕಾರದ ಸೌಲಭ್ಯಗಳಂದ್ರೆ ಏನು? ಒಂದು ಸಲ ಸೌಲಭ್ಯ ತಗೊಳ್ಳೋಣಂದ್ರೆ ಮತ್ತೆ ಅವನಿಗೆ ಮರು ಸೌಲಭ್ಯ ಕೊಡಬಾರದು, ನಿವೇಶನ ಮತ್ತೆ ಅವನಿಗೆ ಕೊಟ್ಕಂತ ಹೋದ್ರೆ ಕಡು ಬಡವರಿಗೆ ಅನ್ಯಾಯ ಆಗುತ್ತದೆ.
ಅಧ್ಯಕ್ಷ, ಇಲ್ಲಿ ಈ ಒಂದು ಪಟ್ಟಿ ಲೋಪದೋಷದಲ್ಲಿ ಎಲ್ಲ ಜನಾಂಗದವರಿಗೆ ಸರಿಸಮನಾಗಿ ಬಂದಿದೆಯಾ ಅನ್ನೋದನ್ನ ಮನವರಿಕೆ ಆಗಿದೆ.
ಎಲ್ಲ ಜನಾಂಗದವರಿಗೆ ಸರಿ ಸಮಾನವಾಗಿ ಬಂದಿಲ್ಲ, ಅಲ್ಪಸಂಖ್ಯಾತರಿಗೆ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಈ ಪಟ್ಟಿಯಲ್ಲಿ ಕಂಡು ಬರುತ್ತದೆ.
ನೀವು ಬೇರೆ ಏನಾದ್ರು ಪಟ್ಟಿ ಮಾಡಿದ್ಯಾ ರಾಘವೇಂದ್ರ? ನಿಮ್ದು ಏನಾದ್ರು ಪಟ್ಟಿ ಇದೆಯಾ ಮೊದ್ಲಿಂದ?
ಪಟ್ಟಿ ಕೋರ್ಟಿಗೆ ಸಲ್ಲಿಸಿವಿ ನಾವು ಪಟ್ಟಿ.
ಸೊ ಇದರಲ್ಲಿ
ಅಲ್ಲ, ಇಂಥವ್ರಿಗೆ ಕೊಡ್ಬೇಕಂತ ಏನಾದ್ರು ನಿಮ್ದು ಏನಾದ್ರೂ ಬೇಡಿಕೆ ಇದೆಯಾ?
ಏನಿಲ್ಲ, ಅವರೇ ಪಂಚಾಯತರ ರೆಡಿ ಮಾಡಿದ್ರೆ ಸಾಕು, ನಾವೇ ರೆಡಿ ಮಾಡ್ಬೇಕಂತೇನಿಲ್ಲ. ಪಟ್ಟಣ ಪಂಚಾಯತಿ ಅಧಿಕಾರಿ ಮತ್ತು ಪಟ್ಟಣ ಪಂಚಾಯತಿ ಸಿಬ್ಬಂದಿಯವರು ಕಡು ಬಡವರಿಗೆ ಆಯ್ಕೆ ಮಾಡಿದ್ರೆ ಆತು. ನಮ್ಮ ನಮ್ದೇನಿದ್ರಾಗ ಇಲ್ಲ, ಕಡು ಬಡವರಿಗೆ ಸಿಗಬೇಕನ್ನೋದೇ ನಮ್ಮ ಉದ್ದೇಶ. ನಾವೇ ಪಟ್ಟಿ ರೆಡಿ ಮಾಡಿ ಕೊಡ್ಬೇಕಂತಲ್ಲ, ಅವಾಗ ಶಾಸಕರು ಹೇಳಿದಕ್ಕಾಗಿ ನಾವೇ ಪಟ್ಟಿ ರೆಡಿ ಮಾಡಿ ಕೊಟ್ಟಿದ್ದೀವಿ.
ಹಾ, ಅದೇ.
ನಮ್ಮ ಪಟ್ಟಿಗೆ ಪರಿಗಣಿಸ್ಬೇಕಂತೇನಿಲ್ಲ, ಅದು ಪರಿಗಣಿಸಿದ್ರೆ ಕಡು ಬಡವರು ಇಲ್ಲದಲ್ಲೇ ನಾವು ಬೇರೆಯವರಿಗೆ ಪಟ್ಟಿ ಮಾಡಿ ಕೊಟ್ಟಿದ್ರೆ, ಇದ್ದಂಥವ್ರಿಗೆ ಪಟ್ಟಿ ಮಾಡಿ ಕೊಟ್ಟಿದ್ರೆ ಅದನ್ನ ತೆಗೆದಾಕ್ರಂತ ಹೇಳಿದ್ವಿ ನಾವು ಆಗಲೇ. ಇವಾಗ ಪಟ್ಟಣ ಪಂಚಾಯತಿಯರೇ ರೆಡಿ ಮಾಡಿ ಕಡುಬಡವ್ರನ್ನ ಆಯ್ಕೆ ಮಾಡಿದರೆ ನಮ್ಮ ಅಭ್ಯಂತರ ಏನಿಲ್ಲ.
ಅಧ್ಯಕ್ಷ,
ಒಟ್ಟು ಕಡುಬಡವರಿಗೆ ಸಿಗ್ಬೇಕನ್ನೋದೇ ನಮ್ಮ ಉದ್ದೇಶ.
ಈಗ.
News desk, Raita Dhwani news, Haveri.